ಇದೀಗ ನಾವು ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದ ಶಿಗ್ಗಾವಿ ಊರಲ್ಲಿದ್ದೀವಿ. ಈಗ ನಮ್ಮೊಂದಿಗೆ ಆನಂದ್ ಸುಬೇದಾರ್ ಇದ್ದಾರೆ, BJP ಮುಖಂಡರು, ಮಾತಾಡ್ಸೋಣ. ಆನಂದ್ ಸುಬೇದಾರ್ ಅವರೇ, ಈ ಬಾರಿಯ ನಿಮ್ಮ ಲೋಕಸಭಾ ಅಭ್ಯರ್ಥಿಯನ್ನು ಯಾವ ರೀತಿ ಗೆಲ್ಸ್ಕೋಬೇಕು ಅಂತ ಹೇಳಿ ಕೆಲಸ ಮಾಡ್ತಾ ಇದ್ದೀರಾ?
ಸರ್, ಇವಾಗ ಅವ್ರು ಕೆಲಸ ಮಾಡಿರೋದು ನೋಡಿದರೆ ಪ್ರಹ್ಲಾದ್ ಜೋಶಿ ಸಾಹೇಬರು ತುಂಬ ಕೆಲಸ ಮಾಡಿದ್ದಾರೆ. ಹೈವೇ ಬ್ರಿಡ್ಜ್ ಇರ್ಬೋದು, ಜಲ್ ಜೀವನ್ ಮಿಷನ್ ಕೆಲಸ ಇರ್ಬೋದು, ಆಮೇಲೆ ಎಲ್ಲ ಇತರೆ ಅದರಲ್ಲಿ ಬೇರೆ ಅವ್ರು ನಮ್ಮ ದೇಶನೇ ನೋಡ್ಕೋತಿದ್ದಾರೆ. ನಮ್ಗೆ ಅದಕ್ಕಿಂತ ದೊಡ್ಡ ಹೆಮ್ಮೆಯ ವಿಷಯ ಇನ್ನೊಂದು ಶಿಗ್ಗಾಂವ್ ತಾಲೂಕಿಗೆ ಬೇರೆ ಯಾವುದೂ ಇಲ್ಲ. ಇವಾಗ ಸಾಹೇಬರು ಪ್ರಹ್ಲಾದ್ ಜೋಶಿ ಸಾಹೇಬರು ನರೇಂದ್ರ ಮೋದಿಯವ್ರ ಜೊತೆ ನೇರವಾಗಿ ಸಂಪರ್ಕದಲ್ಲಿದ್ದಾರೆ. ಅದು ನಮ್ಗೆ ದೊಡ್ಡ ಹೆಮ್ಮೆಯ ವಿಚಾರ. ಹಾಗಾಗಿ ಅವರು ನಾವು ಈ ಸಾರಿ ಚುನಾವಣೆಗೆ ಸುಮಾರು ಒಂದು 3 ಲಕ್ಷಕ್ಕಿಂತ ಅಧಿಕ ಮತಗಳಿಂದ ಅಂತರದಿಂದ ಆರಿಸಿ ತರಬೇಕಂತ ಶಿಗ್ಗಾಂವ್ ತಾಲೂಕಿನ ಜನ, ಹುಬ್ಳಿ ಧಾರವಾಡ ಜನ ಎಲ್ಲ ಡಿಸೈಡ್ ಮಾಡಿದ್ದಾರೆ.
ಈಗ ನಿಮ್ಮ BJP ಮತ್ತು JDS ಮೈತ್ರಿ ಆದ್ದು ನಿಮ್ಗೆ ಎಷ್ಟು ಸಹಕಾರಿ ಆಗ್ಬೋದು ಇಲ್ಲಿ?
ಇಲ್ಲ, ಅದು ನಮ್ಮ ಪಕ್ಷದ ಮುಖಂಡರೇ ಬಿಡಿ ಸರ್, ನಾವು ಸಾಮಾನ್ಯ ಕಾರ್ಯಕರ್ತರ ಕೆಲಸ ಮಾಡ್ತೀವಿ. ನಮ್ಮ ಪಕ್ಷ ಏನು ನಮ್ಗೇನು ಕೆಲಸ ಕೊಟ್ಟಿದೆ ನಾವು ಅದನ್ನ ನಮ್ಮ ಜವಾಬ್ದಾರಿಯಿಂದ ನಾವು ಮಾಡ್ತೀವಿ ಅಷ್ಟೇ.
ಯಾಕಂದರೆ ಸ್ಥಳೀಯ ಮತದಾರರ ಜೊತೆ ನೀವಿರ್ತೀರ, ಯಾಕಂದರೆ ಮುಖಂಡರುಗಳು ಒಮ್ಮೆ ಬಂದು ಹೋಗ್ತಾರೆ ಅಷ್ಟು ಬಿಟ್ಟರೆ, ಬಟ್ ಜನಗಳ ಜೊತೆ ಗುರುತಿಸ್ಕೊಂಡ್ರೆ ನೀವಿರ್ತೀರಲ್ಲ, ಹಾಗೆ ನಿಮ್ಗೆ ಅದರ ಮನವರಿಕೆ ಆಗಿರ್ತದೆ.
ಇಲ್ಲ ಸರ್, ಬೇರೆ JDS ಅವ್ರು ಬಂದರೂ ನಾವು ಅವ್ರ ಜೊತೆ ಕೂಡಿ ಕೆಲಸ ಮಾಡ್ತೀವಿ, ಅದರಲ್ಲೇನು ಸಮಸ್ಯೆ ಇಲ್ಲ ನಮಗೆ. ಯಾರು ಬಂದು BJP ಪಕ್ಷದ ಜೊತೆ ಯಾರು ಬಂದರೂ ನಾವು ಅವ್ರ ಜೊತೆ ಕೂಡಿ ಕೆಲಸ ಮಾಡೋಕೆ ರೆಡಿ ಇದ್ದೀವಿ.
ಈಗ ಕಾಂಗ್ರೆಸ್ ಸರ್ಕಾರ, ರಾಜ್ಯ ಸರ್ಕಾರ 5 ಗ್ಯಾರಂಟಿಗಳು ಕೊಟ್ಟಿದ್ದೀವಿ, ಹಂಗಾಗಿ ಗೆಲುವು ನಮ್ಮದೇಯ, ನಾವು 22 ಸೀಟ್ ಗೆಲ್ತೀವಿ, 25 ಸೀಟ್ ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಇಲ್ಲ ಸರ್, ಈ ಕಾಂಗ್ರೆಸ್ ಗೌರ್ಮೆಂಟು ಟೋಟಲಿ ಬೋಗಸ್ ಗ್ಯಾರಂಟಿಗಳು ಇವೆಲ್ಲ. ಯಾವುದೇ ಥರದ ಯೋಜನೆಗೆ ಯಾವುದೇ ಥರ ಆರ್ಥಿಕ ಸ್ಥಿತಿ ಹೆಂಗಿದೆ ನಮ್ಮದು ಕರ್ನಾಟಕದ್ದು, ದುಡ್ಡು ಎಲ್ಲಿಂದ ಹೊಂದಿಸ್ಬೇಕು, ಏನು ಹಿಂದೆ ಮುಂದೆ ಗೊತ್ತಿಲ್ಲದೆ ಮಾಡಿರೋಂಥ ಗ್ಯಾರಂಟಿ ಇವು. ಈ ಹಿಂದೆ ಮುಂದೆ ಗೊತ್ತಿದ್ದಿದ್ರೆ ಈ ಥರ ಪ್ರಾಬ್ಲಮ್ ಆಗ್ತಿರಲೇ ಇಲ್ಲ. ಇವಾಗ ನೋಡಿ, ಎಷ್ಟೋ ಥರದ ಗುತ್ತಿಗೆದಾರರು ಪೇಮೆಂಟ್ ಆಗ್ತಾಯಿಲ್ಲ, ನೌಕರದಾರರು ಪೇಮೆಂಟ್ ಆಗ್ತಾಯಿಲ್ಲ, KEB bill double, stamp duty double, ಎಲ್ಲ ಡಬಲ್ ಇದೆ. ಈ ಸುಮ್ಮನೆ ಟೋಟಲಿ ಒಂಥರ ಏನಿದು ಬೋಗಸ್ ಗ್ಯಾರಂಟಿಗಳು ಇವೆಲ್ಲ. ಇದಕ್ಕೆ ಯಾವುದೇ ಥರ ಜನ ರೆಸ್ಪಾನ್ಸ್ ಸರಿ ಇಲ್ಲ. ನಾವು ಓಡಾಡ್ತಿದ್ದೀವಲ್ಲ, ಯಾವುದೇ ಥರದ ಇವ್ರ ಗ್ಯಾರಂಟಿಗೆ ಒಲವಿಲ್ಲ ಕಾಂಗ್ರೆಸ್ಸದ್ದು.
ಈಗ ಹೆಣ್ಮಕ್ಳಿಗೆ ಉಚಿತ ಬಸ್ ಕೊಟ್ಟು ಫ್ರೀ ಕೊಟ್ಟಿದ್ದಾರೆ, ಜೊತೆಗೆ ಅಲ್ಲಿಂದ 2000 ರೂಪಾಯಿ ಅಮೌಂಟ್ ಕೊಡ್ತಾ ಇದ್ದಾರೆ, ಇವೆಲ್ಲ ನಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾರಲ್ಲ ಅವರು.
ಇಲ್ಲ ಸರ್, ನೀವು ಹೆಂಗೆ ಅನ್ಕೊಂತೀರಿ? 2000 ರೂಪಾಯಿ ತೊಗೊಂಡ್ರಿ, 2000 ರೂಪಾಯಿ ಎದಕ್ಕೆ ಸಾಲತ್ತಿ ಇವಾಗಿನ ಇದರಲ್ಲಿ? ಅದ್ರ 10 ಪಟ್ಟು ಡಬಲ್ ಮಾಡಿದಾರಲ್ಲ ಎಲ್ಲ ರೇಟ್ಸಲ್ಲಿ. ಬಾಂಡ್ ಪೇಪರ್ಸ್ ಆಯಿತು, ಇನ್ನೊಂದಾಯ್ತು, ಖರೀದಿ ಪೇಪರ್ಸ್ ತೆಗೋಕೆ ಒಂದು ಖರೀದಿ ಮಾಡೋಕೆ ಹೋದರೆ ಮೊದಲೆಲ್ಲ 8-10 ಸಾವಿರ ರೂಪಾಯಿ ಆಗೋದು, ಇವಾಗ 60,000 ರೂಪಾಯಿ ಆಗ್ತಾಯಿದೆ. ಮುಗಿದೋಯ್ತಲ್ಲ, ಏನು ಕೊಟ್ಟಂಗೆ ಆಯ್ತು ಇವ್ರು ಫ್ರೀ?
ಆಮೇಲೆ ಇವರು ಉತ್ತರ ಕನ್ನಡ ಭಾಗದ ಕಡೆ ಟೋಟಲ್ ನೆಗ್ಲಿಜೆನ್ಸಿ ಮಾಡಿದ್ದಾರೆ. ಉತ್ತರ ಕರ್ನಾಟಕದವ್ರ ಭಾಗದವ್ರಿಗೆ ಒಟ್ಟೆ ಇವರು ಯಾವುದೇ ರೆಸ್ಪಾನ್ಸ್ ಇಲ್ಲ. ಎಲ್ಲ ಆ ಕಡೆ ಭಾಗದವ್ರಿಗೇ ಹಾಕ್ತಾರೆ ದುಡ್ಡು, ಆ ಪೇಮೆಂಟ್ ಗೇಮೆಂಟ್ ಎಲ್ಲ ಆ ಕಡೆ ಮಾಡ್ಕೋತಾರೆ. ಹೀಗಾಗಿ ಈ ಕಾಂಗ್ರೆಸ್ ಗೌರ್ಮೆಂಟ್ಗೆ ನಿಮಗೆ ಈ ಜನಗಳಿಗೆ ವಿಶ್ವಾಸ ಅನ್ನೋದೇ ಹೋಗ್ಬಿಟ್ಟಿದೆ. ಆಮೇಲೆ ಈ MP election ಮುಂದೆ ಈಗ ಕಾಂಗ್ರೆಸ್ ಗೌರ್ಮೆಂಟ್ ಇರುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ.
ಈಗ ನಿಮ್ಮವರೇ ಸಂಸದರಿದ್ದರು, ಏನು ಅಭಿವೃದ್ಧಿ ಆಗಿದೆ, ಏನು ಅಭಿವೃದ್ಧಿ ಆಗಬೇಕು ಇವಾಗ ಈ ನಿಮ್ಮ ಕ್ಷೇತ್ರದಲ್ಲಿ?
ನಮ್ಮ ಕ್ಷೇತ್ರದಲ್ಲಿ ನೋಡಿ ಸರ್, ಮೊದಲು ಬಸವರಾಜ ಬೊಮ್ಮಾಯಿ ಸಾಹೇಬರಿದ್ದರು, ನಾವು ಮುಖ್ಯಮಂತ್ರಿ ನೋಡಿದಂಥ ಕ್ಷೇತ್ರ ಇದು. ಹೀಗಾಗಿ ಅವರಿಗೆ ದೊಡ್ಡ ದೊಡ್ಡ ಲೋಕಸಭಾ ಕ್ಷೇತ್ರ ಧಾರವಾಡ ಇರೋದ್ರಿಂದ, ಅವರು ಕಲಿದ ಸಚಿವರಾಗಿರೋದ್ರಿಂದ ಅವರು ಇಡೀ ದೇಶನ ನೋಡ್ಕೋಬೇಕಾಗಿತ್ತು. ಹೀಗಾಗಿ ನಮ್ಮ ಬೊಮ್ಮಾಯಿ ಸಾಹೇಬ್ರು ಏನಂತಂದರು, ನೀವು ಈ ಕಡೆದೆಲ್ಲ ನಾನು ನೋಡ್ಕೋತೀನಿ, ನೀವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ನೀವು ಬೇರೆ ಕಡೆ ಎಲ್ಲ ನೋಡ್ಕೊಳ್ಳಿ, ನಾನು ಇಲ್ಲಿ ಇರ್ತೀನಿ, ನಾನೆಲ್ಲ ಸಂಭಾಳಿಸ್ತೀನಿ ಅಂತ ಬೊಮ್ಮಾಯಿ ಸಾಹೇಬ್ರು ಹೇಳಿದರು. ಅದಾದ ತಕ್ಷಣ ನಾವು ಯಾವುದೇ ಥರದ ರೆಸ್ಪಾನ್ಸ್ ಇದ್ರೂ ಮಾಡಿದ್ದಾರೆ ಜೋಶಿ ಸಾಹೇಬರು. ಮೊದಲಿಗೆಲ್ಲ ಇಲ್ಲಿ ಅಂಡರ್ ಬ್ರಿಡ್ಜ್ ಇರಲಿಲ್ಲ, NH 4 ಹೈವೇದಲ್ಲಿ ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ಸ್ ಆಗ್ತಿದ್ವು. ಆ ಫ್ಲೈಓವರ್ ಬೇಕು ಅಂತ ಅಂದ್ವಿ. ಫ್ಲೈಓವರ್ ಯಾವ್ದು ನಾವು ಎಲ್ಲಿ ಕರೆಸಿ ನಮ್ಮ ಹಿರಿಯರನ್ನೆಲ್ಲ ಕರೆಸಿ ನಮಗೆ ಎಲ್ಲಿ ಫ್ಲೈಓವರ್ ಬೇಕು, ಯಾವ ಥರ ಫ್ಲೈಓವರ್ ಬೇಕು ಎಲ್ಲ ನಾವು ಎಲ್ಲಿ ಹೇಳಿದ್ವಿ ಅಲ್ಲಿ ಕರೆಸಿ, ಮತ್ತು ಸಮಕ್ಷಮ ಅವರೇ ಅಲ್ಲ, ಅವರೇ ನಮ್ಮನ್ನು ಕರೆಸಿ ಇನ್ಸ್ಟ್ರಕ್ಷನ್ ಕೊಟ್ಟು ನಮ್ಗೆ ಎಲ್ಲೆಲ್ಲಿ ಅಂಡರ್ ಪಾಸ್ ಬೇಕು, ಎಲ್ಲೆಲ್ಲಿ ಬೇಕು, ಆಕ್ಸಿಡೆಂಟ್ಸ್ ಎಲ್ಲಿ ಎಲ್ಲಿ ಆಗುತ್ತೆ ಎಲ್ಲ ಚೆಕ್ ಮಾಡಿ ಎಲ್ಲ ಕೆಲಸ ಮಾಡ್ತಾರೆ. ಜಲ್ ಜೀವನ್ ಮಿಷನ್ಗೆ ಫಸ್ಟ್ ಸ್ಟಾರ್ಟಿಂಗೆ ನಮ್ಮ ಹುಬ್ಬಳ್ಳಿ ಧಾರವಾಡ ಕ್ಷೇತ್ರಕ್ಕೇ first Jal Jeevan Mission amount release ಆಗಿದ್ದು ಹಾವೇರಿ ಜಿಲ್ಲೆದು. ಈ ಥರ ಕೆಲಸ ಮಾಡಿದ್ದಾರೆ ಸರ್, ಸುಮಾರು ಕೆಲಸ ಮಾಡಿದ್ದಾರೆ. ನಮ್ಗೆ ಖುಷಿ ಇದೆ ಅವ್ರು ಕೆಲಸ ಮಾಡೋದ್ರಿಂದ.
ಈಗ ಸ್ಥಳೀಯ ಮಟ್ಟದಲ್ಲಿ ನೀವೀಗ ನಿಮ್ಮ ವಾರ್ಡ್ನಲ್ಲಿ ಎಷ್ಟು ಜನಸಂಖ್ಯೆ ಇದೆ, ಯಾವ ರೀತಿ ಮತದಾರರ ಒಲವು ಇದೆ BJP ಬಗ್ಗೆ?
ಸರ್, ನಮ್ಮದು ಇಲ್ಲಿ 1100 ಚಿಲ್ಲರೆ ವೋಟರ್ಸ್ ಇದ್ದಾರೆ.
ಹ್ಞೂ
ಅದರಲ್ಲಿ 900 ಪೋಲಿಂಗ್ ಆಗುತ್ತೆ.
ಹ್ಞೂ
ಆಮೇಲೆ ಅಲ್ಪಸಂಖ್ಯಾತರು ಜಾಸ್ತಿ ಇರೋದ್ರಿಂದ ಅಲ್ಪಸಂಖ್ಯಾತರಿಗೆ ನಾವು ತಿಳಿಸಿ ಹೇಳ್ತೀವಿ, ಬೇಡಪ್ಪ ಇದು ಸುಮ್ಮ ಇವ್ರು ಏನಾಗಿದೆ ಸುಮ್ಮನೆ ಕಾಂಗ್ರೆಸ್ನವರು ಅವ್ರಿಗೆ ಹೆದರ್ಸೋದು, ಬ್ಲ್ಯಾಕ್ ಮೇಲ್ ಮಾಡೋದು ಮಾಡ್ತಾರೆ ಅಲ್ಪಸಂಖ್ಯಾತರಿಗೆ.
ಹ್ಞೂ ಹ್ಞೂ
ನಿಮಗೆ ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ. ನಾನು ಅಲ್ಪಸಂಖ್ಯಾತರ ಹೇಳ್ತೀನಿ, ಇದು ಯಾವೆಲ್ಲ ಸುಳ್ಳು, ಯಾವುದು ತಲೆ ಕೆಡ್ಸ್ಕೊಂಡು ಹೋಗ್ಬೇಡಿ, ನಾವು ನಿಮ್ಮ ಜೊತೆ ಇರ್ತೀವಿ, ಇದೆಲ್ಲ ಸುಳ್ಳು, ಯಾರು ಯಾರು ಬಿಟ್ಟು ಕಳಿಸುವಂಥ ಪ್ರಶ್ನೆ ಇರಲ್ಲ, ಯಾರಿಗ್ಯಾರು ಧಮಕಿ ಕೊಡುವಂಥ ಪ್ರಶ್ನೆಯೇ ಇಲ್ಲ. ನೀವು ಯಾವುದೇ ಕಾರಣಕ್ಕೂ ದೇಶ ಅಂತ ಬಂದರೆ ಒಂದಾಗೋಣ, ನೀವು ವೈಯಕ್ತಿಕ ಏನು ಬೇಕಾದ್ರೂ ಮಾಡಿಕೊಟ್ರೆ ನಮ್ದು ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಥರ ತಿಳಿಸಿ ಹೇಳ್ತೀವಿ. ಬಟ್ ರೆಸ್ಪಾನ್ಸ್ ಇದೆ, ಮುಸ್ಲಿಮ್ಸು ವೋಟ್ ಹಾಕ್ತಾರೆ.
ಹ್ಞೂ
ಬಟ್ ಆದರೆ ಏನಪ್ಪ ಸ್ವಲ್ಪ ಇದೆ ಪ್ರಾಬ್ಲಮ್ ಇದೆ, ಸಮಸ್ಯೆ ಇಲ್ಲ. ಸುಮಾರು ಒಂದು 800 800 850 ಪೋಲಿಂಗ್ ಆಗುತ್ತೆ.
ಹ್ಞೂ ಹ್ಞೂ ಈ ಭಾಗದಲ್ಲಿ ಮುಸ್ಲಿಂ ಜನಸಂಖ್ಯೆ ಸುಮಾರು 65% ಹೆಚ್ಚಿದೆ ಅಂತ ನಿಮ್ಮ ವಾರ್ಡಲ್ಲಿ ಅಂತ ನಮ್ಮ ಗಮನದಲ್ಲಿದೆ.
ಬಿ ಹೌದು
ಸೊ ಅವ್ರನ್ನ ಯಾವ ರೀತಿ ಒಂದು ಸಮನ್ವಯತೆಯಲ್ಲಿ ತಗೊಂಡು ಹೋಗ್ತಾ ಇದ್ದೀರಾ?
ಸರ್, ನಮ್ಮ ಸಮನ್ವಯತೆ ಅಂದರೆ ಇವಾಗ ಅವ್ರು ಯಾವುದೇ ಕಾರ್ಯಕ್ರಮ ಇರಲಿ ಇರ್ತೀವಿ, ಅವ್ರೇನು ಫೋನ್ ಮಾಡಲಿ ಒಂದು ರೆಸ್ಪಾನ್ಸ್ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಹಿಂದೂ ಮುಸ್ಲಿಮನ್ನ ಭೇದ ಭಾವ ಇರೋಲ್ಲ. ಇದೇ ವಾರ್ಡಿಂದಲೇ ನಮ್ಮ ತಾಯಿಯರು ಆರ್ಸ್ ಬಂದಿರೋದು. ಮುಸ್ಲಿಮ್ಸು ಓಟ್ ಹಾಕಿದ್ದಾರೆ, ಹಿಂದೂನೂ ಓಟ್ ಹಾಕಿದ್ದಾರೆ.
ಓ, ತಮ್ಮ ತಾಯಿಯವರು ಕೂಡ
ಪುರಸಭೆ ಕೌನ್ಸಿಲರ್ ಇದೇ ವಾರ್ಡಿಂದು.
ಹಾಂ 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 ಹಾಂ
ಇವಾಗ ಮುಸ್ಲಿಮ್ಸ್ ನಮ್ಮದು 800 800 950 ಪೋಲಿಂಗ್ ಆಗಿತ್ತು, ಅಲ್ಲಿ 500 ನಮಗೆ ಹಾಕಿದ್ದಾರೆ.
ಹ್ಞೂ ಹ್ಞೂ
ನಮ್ಮ ಹಿಂದೂ ಕಮ್ಮಿ ಇದೆ ಇದರಲ್ಲಿ ಈ ವಾರ್ಡಲ್ಲಿ.
ಹಾಂ ಹಾಂ
ಮುಸ್ಲಿಮ್ಸ್ ಹಾಕಿದ್ರಿಂದ ನಾವು ಗೆದ್ದಿರೋದು. ಮುಸ್ಲಿಮ್ಸ್ನ ವಿಶ್ವಾಸಕ್ಕೆ ತೊಗೊಂಡಿದ್ವಲ್ಲ, ಈಗ ನಾನು ಹೆಂಗೆ ತೊಗೊಂಡೆ, ಎಲ್ಲರೂ ತೊಗೋಬೇಕು. ಇಡೀ ಇದರಲ್ಲಿ ಏನಾಗುತ್ತೆ, ಅವ್ರಿಗೆ ಪಾಸಿಟಿವ್ ಎನರ್ಜಿ ಕೊಟ್ಟು ಮುಸ್ಲಿಮ್ಸ್ಗೆ, ನಮ್ಮ ಪಕ್ಷದವರಾತು ಎಲ್ಲರೂ ಪಾಸಿಟಿವ್ ಎನರ್ಜಿ ಕೊಟ್ಟು ನಾವು ನಿಮ್ಮ ಜೊತೆ ಇರ್ತೇವೆ ಅಂತಂದರೆ ಮುಸ್ಲಿಮ್ಸು ನಮ್ಮ ಜೊತೆ ಇರ್ತಾರೆ, ಏನು ಪ್ರಾಬ್ಲಮ್ ಇಲ್ಲ. ಅವ್ರಿಗೇನಪ್ಪ ಧೈರ್ಯ ಕೊಡಬೇಕಷ್ಟೇ. ಅವ್ರು ನಾವು ನಿಮ್ಮ ಜೊತೆ ಇರ್ತೀವಿ ಅನ್ನೋದೊಂದು ಹೇಳಿದರೆ ಮಾಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ.
ತಾವು ಈ ವಾರ್ಡ್ನ ಒಬ್ಬ ಪ್ರಭಾವಿ ಯುವ ನಾಯಕನಾಗಿ ತಮ್ಮ ಕ್ಷೇತ್ರದ ಮತದಾರರಿಗೆ ಏನು ಹೇಳಕ್ ಬಯಸ್ತೀರಾ?
ಸರ್, ಯಾವುದೇ ಆಮಿಷಕ್ಕೆ ಒಳಗಾಗದೆ ದೇಶ ಸುಭದ್ರವಾಗಿರ್ಬೇಕಂದ್ರೆ, ಮುಂದಿನ ನಿಮ್ಮ ಪೀಳಿಗೆಗಳು ಚೆನ್ನಾಗಿರ್ಬೇಕಂದ್ರೆ ನರೇಂದ್ರ ಮೋದಿಯವರ ಕೈನ ಬಲಪಡಿಸಿ ನರೇಂದ್ರ ಮೋದಿಯವ್ರನ್ನ ಅಬ್ಕಿ ಬಾರ್ 400 ಪಾರ್ ಅಂತಾರಲ್ಲ, ಅದಕ್ಕೆ ಆ ಸ್ಲೋಗನ್ಗೆ ನಾನು ಕರೆ ಕೊಡೋಕ್ಕೆ ಇಷ್ಟಪಡ್ತೀನಿ.